ನಮಸ್ಕಾರ ಸ್ನೇಹಿತರೆ, ನಾನು Nagesh Talawar, Prajaastra web ಪತ್ರಿಕೆ ಈ ಒಂದು ಡಿಜಿಟಲ್ ಮೀಡಿಯಾಗೆ ತಮ್ಗೆಲ್ಲರಿಗೂ ಸಹಿತ ಸ್ವಾಗತ. ಕಬ್ಬು ಬೆಳೆಗಾರರು ನಿರಂತರವಾಗಿ ರಾಜ್ಯಾದ್ಯಂತ ಸಾಕಷ್ಟು ಹೋರಾಟಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ಏನು 3300 ರೂಪಾಯಿ ಒಂದು ಕಬ್ಬಿಗೆ, ಟನ್ ಕಬ್ಬಿಗೆ 3300 ರೂಪಾಯಿ ಕೊಡಬೇಕು ಅನ್ನುವಂಥದ್ದು ಸರ್ಕಾರ ಈಗಾಗಲೇ ಘೋಷಣೆ ಮಾಡಿದೆ. ಆದ್ರೆ ಆಯಾ ಕಾರ್ಖಾನೆಗಳು ಈ ಹಣವನ್ನ ಕೊಡಕ್ಕೆ ಅವರು ಹಿಂದೇಟನ್ನು ಹಾಕ್ತಾ ಇದ್ದಾರೆ ಮತ್ತು ಅದಕ್ಕೆ ಒಪ್ಕೊಂಡು ಮಾಡ್ತಾ ಇಲ್ಲ. ಇದನ್ನ ಖಂಡಿಸಿ ರೈತರು ಸಾಕಷ್ಟು ಹೋರಾಟಗಳನ್ನ ಮಾಡ್ತಾ ಇದ್ದು, ಅದೇ ರೀತಿ ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನಲ್ಲೂ ಸಹಿತ ಈ ರೈತರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ನೇತೃತ್ವದಲ್ಲಿ ಸಾಕಷ್ಟು ಹೋರಾಟ ಮಾಡ್ತಾ ಇದ್ದು, ಇವತ್ತು ತಾಲೂಕಿನ ಯರಗಲ್ ಕೆಡಿಎ ಏನು ಹೆದ್ದಾರಿ ಇದೆ, ರಾಜ್ಯ ಹೆದ್ದಾರಿಯಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ರೈತರು ಹೋರಾಟ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇದ್ದೀರಿ, ಅಪಾರ ಸಂಖ್ಯೆಯಲ್ಲಿ ಜನ ಸೇರಿದ್ದು ರಸ್ತೆಯನ್ನು ಬಂದ್ ಮಾಡೋದ್ರ ಮುಖಾಂತರ ತಮಗೆ ನ್ಯಾಯಯುತವಾದಂತಹ ಬೇಡಿಕೆಯನ್ನ ಏನಿದೆ ಅದು ಸಿಗ್ಬೇಕು, ಅಲ್ಲಿವರೆಗೂ ನಾವು ನಿರಂತರವಾದ ಹೋರಾಟಗಳನ್ನ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ. ಇಲ್ಲಿ ತಾಲೂಕಿನ ಅಪಾರ ಪ್ರಮಾಣದ ನೂರಾರು ಹಳ್ಳಿಯ ರೈತರಲ್ಲಿ ಸೇರ್ಕೊಂಡಿದ್ದು ತಮಗೆ ಅಂತ ಹೇಳ್ತಾ ಇದ್ದಾರೆ. ತಮಗೆ ನ್ಯಾಯ ಸಿಗುವ ತನಕ ಹೋರಾಟ ಮಾಡ್ತಾ ಇದೀವಿ ಅನ್ನೋ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಹಾಗಾಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಈ ರೈತ ಹೋರಾಟಕ್ಕೆ ಮಾಜಿ ಶಾಸಕರಾದಂತ ರಮೇಶ್ ಭೂಸನೂರ್ ಅವರು ಬೆಂಬಲವನ್ನು ಕೊಟ್ಟಿದ್ದು, ಇಲ್ಲಿ ಬಂದು ಪ್ರತಿಭಟನಾ ಸ್ಥಳದಲ್ಲಿ ಅವರು ಕುತ್ಕೊಂಡಿದ್ದಾರೆ. ಅವ್ರ ಜೊತೆಗೆ ನಾವು ಮಾತನಾಡೋಣ. ಸರ್, ಟನ್ ಕಬ್ಬಿಗೆ 3300 ರೂಪಾಯಿ ಸರ್ಕಾರ ಘೋಷಣೆ ಮಾಡಿದೆ. ಆದ್ರೆ ಕಾರ್ಖಾನೆಗಳು ಇದು ಕೊಡಕ್ಕೆ ಹಿಂದೇಟ್ ಆಗ್ತಾ ಇರೋದಕ್ಕೆ ನಾವು ಏನ್ ಹೇಳಕ್ ಇಷ್ಟಪಡ್ತೀರಿ?
ಇವತ್ತು ರಾಜ್ಯದಲ್ಲಿ ನಮ್ಮ ಮುಖ್ಯಮಂತ್ರಿಗಳಾದಂಥ ರಾಜ್ಯದ ಮುಖ್ಯಮಂತ್ರಿ siddaramaiah ನವರು ತಮ್ಮದೇ ಒಂದು ಕ್ಯಾಬಿನೆಟ್ ಮಾಡಿ ಒಂದು ಮೀಟಿಂಗ್ ಮಾಡಿ 3300 ಕೊಡಬೇಕು ಎಲ್ಲ ರಾಜ್ಯದ ಕಾರ್ಖಾನೆಗಳ ಅಂತ ಹೇಳಿದರು. ಅದರಂತೆ ಬಹುಶಃ ನಮ್ಮ ಜಿಲ್ಲೆಯ ಎಲ್ಲ ಕಾರ್ಖಾನೆಗಳು ಇವತ್ತು 3300 ಕೊಡಲಿಕ್ಕೆ ಮುಂದೆ ಬರ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ ರೈತರು ಇವತ್ತು ಬೀದಿಗೆ ಬಂದಿದ್ದಾರೆ. ಇವತ್ತು ಇದು ರೈತ ಕುಲಕ್ಕೆ ಮಾಡಿದಂತ ಅಪಮಾನ. ನಾವು ದುಡಿದಂತ ಇವತ್ತು ಬೆಳೆಗೆ ಒಂದು ನಿರ್ಧಾರ ಮಾಡುವಂತ ಶಕ್ತಿ ರೈತನಿಗಿಲ್ಲ. ಇದು ಇವತ್ತು ಕಾರ್ಖಾನೆ ಮಾಲೀಕರು ನಿರ್ಧಾರವನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಇಂತಹ ಸಂದರ್ಭದಲ್ಲಿ ನಾವೆಲ್ಲ ಇವತ್ತು ದಿಟ್ಟ ಹೋರಾಟದಿಂದ ಪಕ್ಷಾತೀತವಾಗಿ ನಾವು ರೈತ ಕುಲಕ್ಕೆ ನೆರವಾಗೋಣ, ರೈತ ಕುಲಕ್ಕೆ ಇವತ್ತು ಸಹಾಯ ಮಾಡೋಣ ದಿಶೆಯಲ್ಲಿ ನಾವೆಲ್ಲ ಇವತ್ತು ಪಕ್ಷಾತೀತವಾಗಿ ಇರ್ಬೋದು, ರೈತ ಸಂಘಟನೆ ಹೋರಾಟ ಮಾಡ್ತಿರುವಂತಹ ಸಂಘಕ್ಕೆ ಬೆಂಬಲ ಕೊಡಲು ಇವತ್ತು ನಾನು ಇಲ್ಲಿ ಬಂದಿದ್ದೇನೆ. ಇಂತಹ ಸಂದರ್ಭದಲ್ಲಿ ಎಲ್ಲ ಕಾರ್ಖಾನೆಗಳು ಮುಂದೆ ಬಂದು ನಮ್ಮ ಮನವಿಗೆ ಸ್ಪಂದಿಸದಿದ್ದರೆ ಇದು ನಿರಂತರ ಹೋರಾಟ ಮುಂದುವರಿತದೆ ಎಂಬ ಮಾತನ್ನು ನಾನು ಹೇಳ್ಬಿಡ.
ಅಲ್ಲ ಸರ್, ಸರ್ಕಾರ ಘೋಷಣೆ ಮಾಡಿದ್ರು ಸಹಿತ ಕಾರ್ಖಾನೆಗಳು ಈ ತರ ಮಂಡುವಾದ ಮಾಡ್ತಾ ಇರುವಂತದ್ದು ಏನು?
ಇವತ್ತು ಕಾರ್ಖಾನೆಗಳ ಮೇಲೆ ಸರ್ಕಾರದ ನಿಯಂತ್ರಣವಿದೆ. ಸರ್ಕಾರ ಲಾಕ್ಔಟ್ ಮಾಡ್ಬೇಕಾಯ್ತು. ಲಾಕ್ಔಟ್ ಮಾಡಿ ಅವ್ರು ನಿಯಂತ್ರಣ ಮಾಡಿ ಇವತ್ತು ಅವ್ರ ಲೈಸೆನ್ಸ್ ರದ್ದು ಮಾಡ್ಬೇಕಾಯ್ತು. ಕಾರ್ಖಾನೆ ಲೈಸೆನ್ಸ್ ರದ್ದು ಮಾಡಿದ್ರೆ ಅಂಜಿಕೆ ಹುಟ್ಟಿ ಇವತ್ತು ರೈತರಿಗೆ ನೇರವಾದ ನೆರವಲ್ಲಿ ಸಹಾಯ ಕೊಡಲಿಕ್ಕೆ ಸಹಾಯ ಮಾಡ್ತಾರೆ.
ಇದಕ್ಕೆ ಶಾಸಕರು ಏನಾದ್ರು ಇದು ಸಂಬಂಧಪಟ್ಟಂಗೆ ಏನಾದ್ರು ಮಾತನಾಡಿದ್, ಎಲ್ಲಾದ್ರೂ ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿರುವಂತದ್ದು, ನಮ್ಮ ತಾಲೂಕಿನಲ್ಲಿರುವಂತಹ ಕಾರ್ಖಾನೆಗಳ ಮೇಲೆ ಅವ್ರಿಗೆ ಹೇಳುವಂತ ಏನಾದ್ರು ಕೆಲಸಗಳ ಮಾಡಿಲ್ಲ?
ಅದರ ಬಗ್ಗೆ ನಾನು ನೋಡಿಲ್ಲ ಮತ್ತು ಎಲ್ಲಿ ಅವರ ಸ್ಟೇಟ್ಮೆಂಟ್ ನಾನು ನೋಡಿಲ್ಲ.
ಅಲ್ಲ, ತಾವೇನ್ ಹೇಳಕ್ ಇಷ್ಟಪಡ್ತೀರಿ ಅಂತ ಸರ್? ಯಾಕಂದ್ರೆ ಅವ್ರದೇ ಸರ್ಕಾರ ಇದೆ, ಅವ್ರ ಸರ್ಕಾರ ಘೋಷಣೆ ಮಾಡಿದ ಹಣವನ್ನೇ ಸಹಿತ ಅವ್ರು ಕೊಡಕ್ಕೆ ಒಪ್ಕೊಳ್ತಾ ಇಲ್ಲ ಅನ್ನುವಂಥದ್ದು.
ಇವತ್ತು ಶಾಸಕರಾಗಲಿ, ಮುಖ್ಯಮಂತ್ರಿಗಳಾಗಲಿ, ಮಂತ್ರಿಗಳಾಗಲಿ, ಬಹುಶಃ ನೋಡ್ರಿ ನಮ್ಮ ಜಿಲ್ಲೆ ಹಣೆಬರ ಹೆಂಗಂದ್ರೆ ನಮ್ಮ ಜಿಲ್ಲೆಯವರೇ ಸಕ್ಕರೆ ಮಂತ್ರಿ ಯಾರ? ಸಕ್ಕರೆ ಮಂತ್ರಿ ಇದ್ದಂತ ಜಿಲ್ಲೆಗಳಿಗೆ ನ್ಯಾಯ ಸಿಗಬೇಕು ಮೊದಲು. ಫಸ್ಟ್ ಪ್ರಥಮ ಆದ್ಯತೆ ನಮ್ಮ ಜಿಲ್ಲೆಯ ಸಕ್ಕರೆ ಮಂತ್ರಿ ಅವರು ನಮ್ಮವರು ಇದ್ದಾರೆ. ನಮ್ಮ ಜಿಲ್ಲೆಗೆ ಮೊದಲು ನ್ಯಾಯ ಸಿಗಬೇಕಾಯಿತು. ಇದು ಇನ್ನೂ ನ್ಯಾಯ ಸಿಕ್ಕಿಲ್ಲ. ಇದು ನೋಡಿದ್ರೆ ಒಂದು ಅಪಹಾಸ್ಯದ ರೀತಿಯಲ್ಲಿ ಇವತ್ತು ನಮ್ಮ ರೈತರನ್ನು ನೋಡಿಕೊಂಡು ಹೋಗುವಂತ ಕೆಲಸ ನಡೀತಾ ಇದೆ.
ಆದ್ರೆ ಕಾರ್ಖಾನೆಯವರ ಬೆನ್ನಿಗೆ ಸಚಿವರು ಸಂಪೂರ್ಣ ನಿಂತಿದೆ ಅಂತ ಅನ್ಸುತ್ತ ಸರ್?
ನೋಡಿದ್ರೆ ಮೇಲ್ನೋಟಕ್ಕೆ ಇದು ಕಂಡು ಬರ್ತದೆ, ಖಂಡಿತ ಮೇಲ್ನೋಟಕ್ಕೆ ಕಂಡು ಬರ್ತದೆ.
ಈ ಹೋರಾಟ ಸರ್ ಹೆಂಗೆ ಇವತ್ತಿಗೆ ಇವತ್ತು ಒಂದು ದಿನಕ್ಕೆ ಆಗುತ್ತೋ ಅಥವಾ ನಿರಂತರವಾಗಿ ನಡೆಯುತ್ತೋ ಅನ್ನೋ?
ನ್ಯಾಯ ಸಿಗುವವರೆಗೂ, ಏನು ರೈತರ ಬೇಡಿಕೆ ಸ್ಪಂದಿಸುವವರೆಗೂ, ಏನು ಇಳುವರಿ ಆಧಾರ ಮೇಲೆ ತಿಳಿದ್ರು, ಇಳುವರಿ ಆಧಾರ ಮೇಲೆ ಆದ್ರೂ ಒಂದು ನಮಗೆ ಒಂದು ಘೋಷಣೆ ಮಾಡಬೇಕು. ಘೋಷಣೆ ಮಾಡಿ ಇಷ್ಟು ರೇಟಿಗೆ ನಾವು ತಗೋತೀವಿ, ಇವತ್ತು 3300 ತಗೋತೀವಿ, 3200 ಒಂದು ಘೋಷಣೆ ಮಾಡಬೇಕು. ಘೋಷಣೆ ಮಾಡಿದ ಮೇಲೆ ಇವತ್ತು ಕಾರ್ಖಾನೆ ಪ್ರಾರಂಭ ಮಾಡ್ಕೊತ ಎಲ್ಲ ರೈತರ ಒಕ್ಕೂರಿನಿಂದ ಇವತ್ತು ಹೇಳುವಂತ ಮಾತು.
ಸರ್, 3300 ಅದಕ್ಕೆ ಇದು ಸ್ಟಿಕಾನ್ ಹಾಕ್ತೀರಾ ಅಥವಾ 3300ಕ್ಕಿಂತ ಅಥವಾ 3200 ಆ ತರ ಏನಾದ್ರು ಕೊಟ್ರೆ ರೈತರು ಏನಾದ್ರು ಒಪ್ಕೊಳ್ಳೋ ಸಾಧ್ಯತೆ ಆ ತರ?
ಅದು ನಮ್ಮ ರೈತ ಮುಖಂಡರು ನಿರ್ಧಾರ ಮಾಡ್ತಾರೆ.
ಇದಿಷ್ಟು ಸ್ನೇಹಿತರೆ, ಮಾಜಿ ಶಾಸಕರಂತ ರಮೇಶ್ ಭೂಸನೂರ್ ಅವರು ಇಲ್ಲೇನು ಹೋರಾಟ ನಿರತರಿಂದ ನೂರಾರು ಸಂಖ್ಯೆಯಲ್ಲಿ ಸೇರುವಂತ ರೈತರಿಗೆ ತಮ್ಮ ಬೆಂಬಲವನ್ನು ಸೂಚಿಸುವ ಮುಖಾಂತರ ಅವರ ನ್ಯಾಯಯುತವಾದಂತಹ ಬೇಡಿಕೆ ಏನಿದೆ ಅದು ಈಡೇರೋವರೆಗೂ ಸಹಿತ ನಾವು ಹೋರಾಟವನ್ನ ಮಾಡ್ತೀವಿ, ಈ ಸರ್ಕಾರದ ವಿರುದ್ಧ ನಮ್ಮ ನಿರಂತರ ಹೋರಾಟ ಇರುತ್ತೆ ಅಂತ ಹೇಳಿದ್ದಾರೆ.